ಮಕ್ಕಳಿಗೆ ದೃಷ್ಟಿಯಾಗಿದ್ದರೆ ಅದನ್ನು ತೆಗೆಯುವುದು ಹೇಗೆ, ಹಾಗೆಯೇ ಮನೆ ಹಾಗೂ ಮನೆ ಮಂದಿಗೆ ದೃಷ್ಟಿಯಾಗುವುದನ್ನು ತಡೆಯುವುದು ಹೇಗೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮನೆಯಲ್ಲಿ ಮಕ್ಕಳು ಒಂದೇ ಸಮ ಅಳ್ತಾ ಇದ್ದರೆ ಒಬ್ಬೊಬ್ಬರು ಒಂದೊಂದು ಕಾರಣವನ್ನು ಹೇಳ್ತಾರೆ. ಒಬ್ಬರು ಹೊಟ್ಟೆ ನೋವು ಇರಬಹುದು ಎಂದರೆ, ಇನ್ನೊಬ್ಬರು ಸೆಕೆ ಅಥವಾ ಚಳಿಗಾಗಿ ಮಗು ಅಳ್ತಾ ಇದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಮಗುವಿಗೆ ಹಸಿವಾಗಿರಬೇಕು, ಅದಕ್ಕೆ ಮಗು ಅಳ್ತಾ ಇದೆ ಅಂತ ಹೇಳ್ತಾರೆ. ಆದರೆ ಮನೆಯಲ್ಲಿ ಹಿರಿಯರಿದ್ದರೆ ಮಗುವಿಗೆ ದೃಷ್ಟಿಯಾಗಿದೆ, ಅದಕ್ಕೆ ಹೀಗೆ ರಚ್ಚೆ ಹಿಡಿದು ಅಳ್ತದೆ, ಮೊದಲು ದೃಷ್ಟಿಯನ್ನು ತೆಗೆಯಿರಿ ಎಂದು ಹೇಳ್ತಾರೆ. ಕೆಲವರು ಮಕ್ಕಳಿಗೆ ಪ್ರತಿದಿನ ದೃಷ್ಟಿಯನ್ನು ತೆಗಿತಾರೆ. ಇನ್ನು ಕೆಲವರು ವಾರಕ್ಕೊಮ್ಮೆ ಅಥವಾ ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾಗ ದೃಷ್ಟಿಯನ್ನು ತೆಗೆಯುವ ಕ್ರಮವನ್ನು ರೂಢಿಸಿಕೊಂಡಿರ್ತಾರೆ. ಆದರೆ ದೃಷ್ಟಿ ತೆಗೆಯಲು ಕೆಲವು ಕ್ರಮಗಳಿವೆ, ಅದನ್ನು ತಪ್ಪದೆ ಅನುಸರಿಸಬೇಕು ಎಂದು ಶಾಸ್ತ್ರಗಳು ಸಹ ಹೇಳ್ತವೆ. ಹಾಗಿದ್ದರೆ ದೃಷ್ಟಿ ತೆಗೆಯುವಾಗ ಯಾವ ಕ್ರಮಗಳನ್ನು ಅನುಸರಿಸಬೇಕು ಎಂಬುದನ್ನು ತಿಳಿಯೋಣ. ಮಕ್ಕಳು ಊಟ ಮಾಡಿದ ನಂತರ ಅವರಿಗೆ ದೃಷ್ಟಿ ತೆಗಿಬಾರದು, ಇದರಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ. ಮಕ್ಕಳಿಗೆ ದೃಷ್ಟಿ ತೆಗೆಯುವ ಸಂದರ್ಭ ಬೇರೆ ಮಕ್ಕಳು ನಿಮ್ಮ ಮಗುವಿನೊಂದಿಗೆ ಇರಬಾರ್ದು. ಯಾವುದೇ ಸಂದರ್ಭದಲ್ಲೂ ಮಕ್ಕಳು ಮಲಗಿರುವಾಗ ದೃಷ್ಟಿಯನ್ನು ತೆಗಿಬಾರದು. ಕರ್ಪೂರ ಹಚ್ಚಿ ದೃಷ್ಟಿಯ ತೆಗೆಯುವುದು ಉತ್ತಮ. ಇನ್ನು ಮಕ್ಕಳಿಗೆ ದೃಷ್ಟಿಯನ್ನು ತೆಗೆಯುವುದು ಹೇಗೆ ಎಂಬುದನ್ನು ನೋಡೋಣ. ಮಕ್ಕಳಿಗೆ ಕಣ್ಣು ದೃಷ್ಟಿಯಾಗಿದ್ದರೆ ಅಥವಾ ಮಕ್ಕಳು ಅನ್ನ ತಿನ್ನದೆ ಅಳ್ತಾ ಇದ್ದರೆ ಕಲ್ಲುಪ್ಪಿನ ಪಾತ್ರೆಗಳನ್ನು ತೆಗೆದುಕೊಂಡು ಮಗುವಿನ ಅಡಿಯಿಂದ ಮುಡಿಯವರೆಗೆ ಸವರಿ ಆ ಉಪ್ಪನ್ನು 4 ರಸ್ತೆ ಸೇರುವ ಜಾಗದಲ್ಲಿ ಬಿಸಾಡಿ ಬರಬೇಕು. ಹೀಗೆ ಮಾಡೋದ್ರಿಂದ ದೃಷ್ಟಿದೋಷ ನಿವಾರಣೆಯಾಗ್ತದೆ ಎನ್ನುವುದು ಹಿರಿಯರ ನಂಬಿಕೆ. ನಾರಿ ದೃಷ್ಟಿ ನಿವಾರಣೆಗೂ ಈ ಕ್ರಮವನ್ನು ಅನುಸರಿಸಬೇಕು. 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಅನ್ನವನ್ನು ಕುದಿಸಿ ಅರಶಿನ ಮತ್ತು ಕುಂಕುಮವನ್ನು ಬೆರೆಸಬೇಕು. ವಿಶೇಷವಾಗಿ ಕರ್ಪೂರದೊಂದಿಗೆ ದೃಷ್ಟಿಯನ್ನು ತೆಗೆಯಬೇಕು. ಮಕ್ಕಳು ಆಗಾಗ ಕೆಳಗೆ ಬಿದ್ದರೆ ಕರ್ಪೂರವನ್ನು ತಟ್ಟೆಯಲ್ಲಿ ತೆಗೆದುಕೊಂಡು 3 ಬಾರಿ ತಿರುಗಿಸಿ ಪಕ್ಕಕ್ಕೆ ಇರಿಸಿ, ಕರ್ಪೂರ ಕರಗಿದಂತೆ ದೃಷ್ಟಿಯೂ ಕರಗ್ತದೆ ಎಂಬ ನಂಬಿಕೆ ಇದೆ. ಅದೇ ರೀತಿ ಕತ್ತಲಾದ ನಂತರ ಅಥವಾ ಮಧ್ಯಾಹ್ನದ ನಂತರ ಶಿಶುಗಳನ್ನು ಹೊರಗೆ ಕರೆದುಕೊಂಡು ಹೋಗಬಾರದು. ಇದರಿಂದ ದೃಷ್ಟಿ ತಗಲುವ ಸಾಧ್ಯತೆ ಹೆಚ್ಚು. ಇನ್ನು ನಿಮ್ಮ ಅಂಗೈಯಲ್ಲಿ 1 ಚಮಚ ಕಲ್ಲು ಉಪ್ಪನ್ನು ತೆಗೆದುಕೊಂಡು ಅದನ್ನು ಮಗುವಿನ ಸುತ್ತಲೂ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ 3 ಬಾರಿ ತಿರುಗಿಸಿ, ತಾಯಿ ದೃಷ್ಟಿ, ತಂದೆ ದೃಷ್ಟಿ, ಅಜ್ಜಿ ದೃಷ್ಟಿ, ಅಜ್ಜನ ದೃಷ್ಟಿ, ಮುಂದಿನ ಅಕ್ಕಪಕ್ಕದವರ ದೃಷ್ಟಿ, ಎಲ್ಲರ ದೃಷ್ಟಿ ತೊಲಗಲಿ ಎಂದು ಮನಸ್ಸಿನಲ್ಲೇ ಹೇಳಿಕೊಳ್ಳಿ. ಕೈಯಲ್ಲಿರುವ ಈ ಉಪ್ಪನ್ನು ತಟ್ಟೆಯಲ್ಲಿ ಹಾಕಿ ಮೇಲಿನಂತೆ ಇನ್ನೆರಡು ಬಾರಿ ಮಾಡಿ ಮಗುವಿನ ಕಣ್ಣುಗಳನ್ನು ನೀರಿನಿಂದ ಒರೆಸಿ ಉಪ್ಪನ್ನು ಯಾರೂ ಕಾಲಿಡದ ಜಾಗದಲ್ಲಿ ಎಸೆಯಬೇಕು. ಕೆಟ್ಟ ದೃಷ್ಟಿಯ ಕಾರಣದಿಂದ ಹಲವರು ಇನ್ನಿಲ್ಲದ ತೊಂದರೆಯನ್ನು ಅನುಭವಿಸ್ತಾರೆ. ಅಂತಹವರು ರೇಣುಕಾದೇವಿಯನ್ನು ಸ್ಮರಿಸಬೇಕು. ರೇಣುಕಾದೇವಿಯ ನಾಮಸ್ಮರಣೆ ಹಾಗೂ ಸ್ತೋತ್ರಗಳನ್ನು ಪಠಿಸುವುದರಿಂದ ದೃಷ್ಟಿಯ ಪ್ರಭಾವದಿಂದ ತಕ್ಷಣ ಮುಕ್ತಿಯನ್ನು ಪಡಿಬಹುದು. ಹಾಗಿದ್ರೆ ದೃಷ್ಟಿಯಾಗುವುದನ್ನು ತಪ್ಪಿಸುವುದು ಹೇಗೆ ಎಂಬುದನ್ನು ನೋಡೋಣ. ಮನೆ ಹಾಗೂ ಸಂಪೂರ್ಣ ಮನೆ ಮಂದಿಗೆ ದೃಷ್ಟಿಯಾಗುವುದನ್ನು ತಪ್ಪಿಸಲು ಕುಂಬಳಕಾಯಿ ಒಡೆಯುವ ಕ್ರಮ ಇದೆ. ಕೆಲವರು ದೃಷ್ಟಿಯಾಗುವುದನ್ನು ತಪ್ಪಿಸಲು ಊಟ ಮಾಡುವಾಗ ಕಾಗೆಗೆ ಮೀಸಲು ಇಡ್ತಾರೆ. ಕೆಲವರು ದೃಷ್ಟಿ ನಿವಾರಣೆಗೆ ತಿನ್ನುವ ಅನ್ನದಲ್ಲಿ ಒಂದು ಹಿಡಿಯನ್ನು ಹಿರಿಯರಿಗೆ ಮೀಸಲಿಡುವ ಪದ್ಧತಿಯನ್ನು ರೂಢಿಸಿಕೊಂಡಿರ್ತಾರೆ.
ಇನ್ನು ಹಣೆಯ ಮೇಲೆ ಬೊಟ್ಟು ಇಡುವುದು, ಕಪ್ಪು ದಾರವನ್ನು ಕಟ್ಟುವುದು, ಕುತ್ತಿಗೆಗೆ ಆಂಜನೇಯ ಸ್ವಾಮಿ ಅಥವಾ ಇತರ ದೇವತೆಗಳ ತಾಯತವನ್ನು ಧರಿಸುವುದು, ಹೊಸ ವಸ್ತ್ರವನ್ನು ಧರಿಸುವ ಮೊದಲು ಅದರಿಂದ ದಾರವನ್ನು ಸಂಗ್ರಹಿಸಿ ಬೆಂಕಿಯಲ್ಲಿ ಎಸೆಯುವುದು, ಆಹಾರ ಪದಾರ್ಥವನ್ನು ನಾಯಿ ಅಥವಾ ಹಸುವಿಗೆ ತಿನ್ನಿಸುವುದು ಕೂಡ ದೃಷ್ಟಿಯನ್ನು ತೆಗೆದುಹಾಕ್ತದೆ. ಹಾಗೆಯೇ ಆಂಜನೇಯ ಈಶ್ವರಾರಾಧನೆ ಅಥವಾ ವೀರಭದ್ರ, ಕಾಲಭೈರವ, ಕಾಳಿಮಾತೆ, ಗೌರಿದೇವಿ ಮುಂತಾದ ದೇವತೆಗಳನ್ನು ಪೂಜಿಸುವುದು, ಮುಸ್ಸಂಜೆಯಲ್ಲಿ ದೀಪಗಳನ್ನು ಹಚ್ಚುವುದು, ಅಗರಬತ್ತಿ ಹಚ್ಚುವುದು ಮತ್ತು ಸಾಂಬ್ರಾಣಿ ಧೂಪವನ್ನು ಹಚ್ಚುವುದು ಕೂಡ ದೃಷ್ಟಿ ಹೋಗಲಾಡಿಸಲು ಇರುವ ಇತರ ಕ್ರಮಗಳು. ಕೋಳಿ ಮೊಟ್ಟೆಯನ್ನು 7 ಬಾರಿ ಮಗುವಿನ ಸುತ್ತ ನಿವಾಳಿಸಿ 4 ಬೀದಿಗಳ ಸಂದಿಯಲ್ಲಿ ಇಟ್ಟು ಅದರ ಮೇಲೆ ನೀರು ಹಾಕುವುದು, ಮಂತ್ರ ಬರೆದಿರುವ ತಾಯಿತ ತಂದು ಮಗುವಿನ ಕುತ್ತಿಗೆ ಅಥವಾ ಕೈಗೆ ಕಟ್ಟುವುದರಿಂದ ಕೂಡ ದೃಷ್ಟಿಯಾಗದಂತೆ ತಡೆಯಬಹುದು.